की जय, सेवालाल महाराज की जय, गौर धर्म की जय।
ಎಲ್ಲಿವರೆಗೆ ಹೋರಾಟ?
ಬೇಕೇ ಬೇಕು ಇಂಥ ಯುವರಾಜ್ ನಿಂಬರ್ಗಿ ಭ್ರಷ್ಟ ಅಧಿಕಾರಿಗೆ, ಯುವರಾಜ್ ನಿಂಬರ್ಗಿ ಭ್ರಷ್ಟ ಅಧಿಕಾರಿಗೆ, 100 ರೂಪಾಯಿ ಪೆಟ್ರೋಲ್ ಕೇಳು ಲಂಚ ಅಧಿಕಾರಿಗೆ. ಯುವರಾಜ್ ಲಿಂಬರ್ಗಿ ಅನ್ನುವಂಥ ಒಂದು ಹತ್ತರ್ಗ ಗ್ರಾಮದಲ್ಲಿ ಒಂದು ಹೇಳಿಕೆಯನ್ನು ಅವರು ನೀಡಿದರು. ಅದು ನಮ್ಮ ಸಮಾಜಕ್ಕೆ ಹಾಗೂ ನಮ್ಮ ಇಡೀ ರಾಷ್ಟ್ರದ ಬಂಜಾರ ಸಮಾಜಕ್ಕೆ ಹಾಗೆ ದಲಿತ ಸಮಾಜಕ್ಕೆ ಒಂದು ಅವಮಾನ ಮಾಡ್ದಂಗೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಅವರು. ಆ ರೀತಿ ಹೇಳಿಕೆ ಅಂದ್ರೆ ಅವ್ರು ಏನು ಹೇಳಿದಾರಪ್ಪ ಅಂದ್ರೆ ಒಂದು 100 ರೂಪಾಯಿ ಪೆಟ್ರೋಲ್ ಸಲಾಗ ಅದು ಹೇಳಬ್ಯಾಡ್ದಿತ್ತು ಅಂದ್ರೆ ಅವರು ಹೇಳಿದಾರು, ಯಾವ ರೀತಿ ಹೇಳಿದಾರೋ ಅನ್ನೋದು ಅವರಿಗೆ ಗೊತ್ತು. ಆದ್ರೆ ಎಲ್ಲರೂ ಆ ರೀತಿ ಇಲ್ಲ. ಎಲ್ಲರೂ ನಾವು ಯಾವಾಗಲೂ ನಮ್ಮ ಬಂಜಾರ ಸಮಾಜದವರು, ನಾವು ಶ್ರಮಜೀವಿಗಳು, ನಾವು ದುಡಿದು ತಿನ್ನುವಂಥ ಜಾತಿಗಳು, ನಾವು ಭಿಕ್ಕಿ ಬೇಡುವಂಥ ಜಾತಿ ನಮ್ದಲ್ಲ. ಯಾಕಂದ್ರೆ ನಾವು ಎಲ್ಲಿ ಇದ್ದರೂ ಕೂಡ ನಾವು ಯಾವುದೇ ಇರಲಿ, ನಾವು ಯಾರಿಗೂ ಅಧಿಕಾರಿಗಳಿಗೆ ನಾವು ಇನ್ನೂವರೆಗೂ ಹೋಗಿ ನಮ್ಮ ಬಂಜಾರ ಸಮಾಜದವರು ಅಟ್ರಿಸ್ಟ್ ಕಂಪ್ಲೇಂಟ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳಿ ಯಾವಾಗಲೂ ನಾವು ಯಾವ ಅಧಿಕಾರಿಗಳಿಗೂ ನಾವು ಒತ್ತಡ ಮಾಡೋದಿಲ್ಲ. ನಾವು ಯಾಕಂದ್ರೆ ನಮಗೆ ಇರಲಿಲ್ಲ ಅಂದ್ರೆ ನಾವು ಗುಡ್ಡ ಸೆಳೆದು ಅದ್ರಾಗಿಂದು ಏನು ನೀರು ಬರ್ತದೆ, ನೀರು ಕೊಡುವಂಥ ಜನ ನಾವು, ನಾವು ಕೊಡೋ ಬಿಡೋ ಜನರು. ಖರೆ ನಮ್ಮ ಸಮಾಜ ಮೇಲೆ ಬರ್ತಂದ್ರೆ ಮಾತ್ರ ನಾವು ಇವತ್ತದು ನಾವು ತಾಳುವಂಥ ಶಕ್ತಿ ಇಲ್ಲ. ಯಾಕಂದ್ರೆ ನಾವು ರಾಷ್ಟ್ರೀಯ ಬಂಜಾರ ಪರಿಷತ್ ವತಿಯಿಂದ ನಾವು ಇಡೀ ದೇಶದಲ್ಲಿ ನಮ್ದೆಲ್ಲ ಹೋರಾಟ ನಡಿಬೇಕು. ಆ ರೀತಿ ನಾವು ಎಚ್ಚರಿಕೆಯಿಂದ ಹೇಳಕತ್ತೀವಿ ಅಧಿಕಾರಿಗಳಿಗೆ, ಅವ್ರ ಮೇಲೆ ಕಠಿಣ ಕ್ರಮ ತಗೋಬೇಕು. ಯಾವ ರೀತಿ ಅವರು ಈ ರೀತಿ ನಮ್ಮ ಲಮಾಣಿ ಆತ್ಕೇಶ್ ಏನೇನು ಬೈದಾರೋ ಅದು ನಮ್ಗೆ ಅಷ್ಟೇ ಇಲ್ಲ, ಎಲ್ಲರಿಗೂ ಬೈದಂಗೆ. ಯಾವಾಗಲೂ ಬಸವೇಶ್ವರ ಮಹಾರಾಜರು ಒಂದು ಮಾತು ಹೇಳಿದರೆ ಆ ತತ್ವದಲ್ಲಿ ಅವ್ರು ಇರಬೇಕು. ಯಾಕಂದ್ರೆ ಯಾವುದೇ ಸಮಾಜದವ್ರು ಇರಲಿ ಅವ್ರ ಮೇಲೆ ಕಠಿಣ ಕ್ರಮ ತಗೋಬೇಕು. ಬರುವಂಥ ದಿನಗಳಲ್ಲಿ ಅಕಸ್ಮಾತ್ ನಾವು ಯುವಕರು ಇವತ್ತು ಬಿಜಾಪುರದಿಂದ DC ಕಚೇರಿವರೆಗೆ ಹೋಗಿ ನಾವು ಮೆರವಣಿಗೆ ಮಾಡಿ ನಾವು ಮನವಿ ಕೊಡ್ತೀವಿ. ಆ ಮನವಿ ಸ್ಪಂದಿಸಿ ಮಾಡಿ ಅವ್ರಿಗೆ ತಕ್ಷಣ ಅವ್ರಿಗೆ ಏನೈತ್ಲ ಅವ್ರಿಗೆ ಆ ಪಕ್ಷ ಇದರಿಂದ ಏನೈತ್ಲ ಅವ್ರದ್ದು ಏನು ಅಧಿಕಾರದಿಂದ ಅವ್ರಿಗೆ ಸಸ್ಪೆಂಡ್ ಮಾಡಬೇಕು. ಒಂದು ವೇಳೆ ಅದರಲ್ಲಿ ಯಾರೇ ನಮ್ಮ ಬಂಜಾರ ಸಮಾಜದವರು ದೊಡ್ಡ ಪುಡಾರಿಗಳು ಕೂಡ ಶಾಮಿಲಿದ್ದರು ಅದು ಏನೈತ್ಲ ಕಿವಿ ಕೊಡಬಾರ್ದು.
5 ವರ್ಷ ಜೈಲು ಶಿಕ್ಷೆ ಆಗ್ಬೇಕು. ತನಿಖೆ ಮಾಡಿ ಅವ್ರಿಗೂ ತರ್ಬೇಕು, ಬಹಿರಂಗ ತರ್ಬೇಕು ಅವ್ರಿಗೂ.
ನಾವೇನೈತ್ಲ ನಾವೆಲ್ಲರೂ ಕೂಡಿ ಹೇಳಕತ್ತೀವಿ. ಇದರಲ್ಲಿ ಜಾತಿ ಅನ್ನೋದು ಭಾಳ ಮುಖ್ಯ. ಎಲ್ಲರೂ ಏನೈತ್ಲ ನಾವು ಒಕ್ಕಟ್ಟಾಗಿ ಇರುವಂಥದ್ದು ಇದು. ಇದರಲ್ಲಿ ಇಂಥ ಒಂದೊಂದು ಬೀಜ ಇರ್ತಾವೆ, ಇವು ಹುಳಗಳಿಗೆ ಏನೈತೆ ನಾವು ಕಿತ್ತು ಒಗಿಬೇಕು. ಎಲ್ಲರೂ ನಾವು ಯಾವಾಗಲೂ ಬಿಜಾಪುರ ಜಿಲ್ಲೆ ಆಗಲಿ ಕರ್ನಾಟಕದಲ್ಲಿ ಆಗಲಿ ನಾವು ಯಾರಿಗೂ ನಾವು ಕೆಟ್ಟ ಮಾಡುವಂಥ ಬಂಜಾರ ಜಾತಿ ಅಲ್ಲ ಇದು. ಕ್ಷತ್ರಿಯರು ನಾವು, ಭಾಳ ಶ್ರಮಜೀವರು, ನಾವೆಲ್ಲ ಕಷ್ಟಪಟ್ಟಂಥ ಜನಾಂಗದವರು. ನಾವು ಬರುವಂಥ ದಿನಗಳಲ್ಲಿ ಇದು ಹೋರಾಟ ಈಗ ನಾವು ಮುಟ್ಟಿಸ್ತೀವಿ ಮನವಿ. ಈ ಮನವಿಗೆ ಅಧಿಕಾರಿಗಳು ಎಲ್ಲ ಕೂಡಿ DC ಸಾಹೇಬ್ರು ನಮ್ಮ ಮನವಿಗೆ ತುರ್ತವಾಗಿ ಅವ್ರು ಏನೈತಲ್ಲ ಸ್ಪಂದಿಸ್ತಾರ ಚಲೋ. ಒಂದು ವೇಳೆ ಇದು ಆಗಲಿಲ್ಲ ಅಂದ್ರೆ ಎಲ್ಲ ಮಠಾಧೀಶರು, ಬಂಜಾರ ಸಮಾಜ, ಅಖಿಲ ಕರ್ನಾಟಕ ಬಂಜಾರ ಧರ್ಮಗುರುಗಳು ಮಹಾಸಭಾದಿಂದ ನಾನು ಒಂದು ಕಾರ್ಯಾಧ್ಯಕ್ಷ ಇದೀನು. ನಾವೆಲ್ಲ ಕೂಡಿ ಮತ್ತೆಲ್ಲ ರಾಜ್ಯದಂತ ಹೋರಾಟ ಮಾಡಿ ಇದರದ ಮಾತ್ರ ಅವ್ರು ಎಲ್ಲಿವರೆಗೆ ಆ ಅಧಿಕಾರಿ, ಭ್ರಷ್ಟ ಅಧಿಕಾರಿಗೆ ಅವ್ರು ಕಠಿಣ ಶಿಕ್ಷೆ ಕೊಡುದಿಲ್ಲ.
ಬಂಜಾರ ಪರಿಷದ್ ವತಿಯಿಂದ ಏನು ಬಂಜಾರ ಸಮಾಜಕ್ಕೆ ಏನು ನೋವಾಗಿದೆ ಇವತ್ತು, ನಾವು ಒಂದು 40 ವರ್ಷ ಆಯ್ತು ನಾವು ಹುಟ್ಟಿ ಬೆಳೆದೇವು ಕರೆ, ಇನ್ನೂವರೆಗೆ ಇಂಥ ನೋವು ಯಾರಿಗೂ ಆಗಿಲ್ಲ, ಯಾವ ಸಮಾಜಕ್ಕೂ ಆಗಿಲ್ಲ. ಇವತ್ತು ನಮ್ಮ ಸಮಾಜಕ್ಕೆ ನೋವು ಮಾಡಿದಾರೆ, ನಾಳೆಗೆ ಇನ್ನೊಂದು ಸಮಾಜಕ್ಕೂ ಅವ್ರು ಹೇಳ್ತಾರೆ. ಅಂಥ ಅಧಿಕಾರಿಗಳಿಗೆ ಕೂಡಲೇ ಅವರಿಗೆ ತಕ್ಷಣ ಅವ್ರಿಗೆ ಸಸ್ಪೆಂಡ್ ಮಾಡಿ ಅವರಿಗೆ ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡಿ ಅವರಿಗೆ ಉಚ್ಚಾಟನೆ ಮಾಡಿ 5 ವರ್ಷ ಜೈಲು ಶಿಕ್ಷೆ ಆಗ್ಬೇಕಂತೇಳಿ ನಮ್ದು ಇದು ಹೋರಾಟ ಇವತ್ತು ಮಾಡ್ತಾ ಇದ್ದೇವೆ. ಯಾಕಪ್ಪ ಅಂದ್ರೆ ಅವ್ರು ಯಾವ ಥರ ಅವರು ಇದು ಬೈದಾರಪ್ಪ ಅಂದ್ರೆ, ನಾವು ಈಗ ಆ ಶಬ್ದ ನಾವು ಹೇಳ್ಬೇಕಂದ್ರೆ ನಮಗೆ ನಾಚಿಕೆ ಬರ್ತದೆ. ಆ ಥರ ಶಬ್ದ ನಾವು ಯಾರೂ ಬಳಕೆ ಮಾಡಕ್ಕೆ ನಮಗೆ ಸಾಧ್ಯ ಇಲ್ಲ ನಮ್ಮ ಸಮಾಜಕ್ಕೆ. ಆದ್ರೆ ಆ ಏನು ಶಬ್ದ ಬೈದಾರ ನಮ್ಮ ಸಮಾಜಕ್ಕೆ ಏನು ನೋವಾಗ್ಯದ, ಆ ನೋವನ್ನು ನಮಗೆ ಇದು ಆಗ್ಬೇಕಂದ್ರೆ ಅವ್ರಿಗೆ ಶಿಕ್ಷೆ ಆಗಬೇಕು. ಶಿಕ್ಷೆ ಅಂದ್ರೆ ಯಾವ ಥರ ಅಂದ್ರೆ 5 ವರ್ಷ ಅವರು ಜೈಲು ಶಿಕ್ಷೆ ಆಗ್ಬೇಕು ಅವ್ರಿಗೆ. ಆಮೇಲೆ ಅವ್ರಿಗೆ ಉಚ್ಚಾಟನೆ ಮಾಡಬೇಕು. ಎಲ್ಲಿ ಅವ್ರ ಕೆಲ್ಸಕ್ಕೆ ಹೋಗ್ತೀವಂದ್ರೆ ಅವ್ರ ಕೆಲಸ ಹಚ್ಚಬಾರ್ದು, ಆ ಥರ ಅವ್ರಿಗೆ ಒಂದು ಶಿಕ್ಷೆ ಆಗಬೇಕು. ಆ ಶಿಕ್ಷೆ ಕೊಡಬೇಕು. ಯಾರು DC ಸಾಹೇಬ್ರಿಗೆ ನಮ್ಮ ಒಂದು ಮನವಿ ಅದೇ ಕೊಡ್ತೀವಿ ಅಂದ್ರೆ ಈ ಥರ ಅವ್ರಿಗೆ ಒಂದು 15 ದಿವಸ ಆಯ್ತು ಅವ್ರಿಗೆ FIR ಆಗಿ, ಇನ್ನೂ ತನಕ ಅವ್ರಿಗೆ ಅರೆಸ್ಟ್ ಮಾಡಿಲ್ಲ. ಎದಕ್ಕೆ ಮಾಡಿಲ್ಲ? ಏನು ನಮ್ಮ ಸಮಾಜನ ಯಾರ ಲೆಕ್ಕಕ್ಕೆ ಇಲ್ಲೇನ? ಏನು ಸರ್ಕಾರ ಗಮನಕ್ಕೆ ಏನು ಬರ್ತಾ ಇಲ್ಲ? ಅವ್ರು ಏನು ಕಿವಿ ಮುಚ್ಕೊಂಡು ಕೂತಾರೆ ಏನು ಸರ್ಕಾರ ಅವರು? ನಮ್ಮ ಸಮಾಜಕ್ಕೆ ಯಾಕೆ ಅನ್ಯಾಯ ಮಾಡಕತ್ತಾರ? ನಮ್ಮ ಸಮಾಜಕ್ಕೆ ಏನು ನೋವು ಮಾಡ್ಯಾರ ಅವ್ರಿಗೆ ತಮ್ಮ ಇವತ್ತು 24 ತಾಸೊಳಗೆ ಅರೆಸ್ಟ್ ಮಾಡಿದ್ ನಿಮಗಾಗ್ಲಿ ಅಂದ್ರೆ ನಮ್ಮ ಬಂಜಾರ ಸಮಾಜಕ್ಕೆ ಬಿಟ್ರೆ ನಾವು ಅರೆಸ್ಟ್ ಮಾಡಿ ತೋರಿಸ್ತೀವಿ. ನಿಮ್ಮ ತಂದು ನಾವು ಒಳಗೆ ಹಾಕಿ ತೋರಿಸ್ತೀವಿ. ಅರೆಸ್ಟ್ ಮಾಡಿ ನಾವು ನಿಮ್ಮ ಕಟ್ಟಡಿ ಒಳಗೆ ತಂದು ನಾವು ಕೊಡ್ತೀವಿ. ನಮ್ಮ ಗೋರ್ ಬಂಜಾರಕ್ಕೆ ಏನೇ ಅನ್ಯಾಯ ಆದರೂ ನಾವು ಯಾರು ಬಿಡೋರಲ್ಲ. ಯಾಕಂದ್ರೆ ನಮಗಿದು ನ್ಯಾಯ ಸಿಗುವವರೆಗೆ ನಾವು ಇದನ್ನ ಪ್ರತಿಭಟನೆ ನಾವು ಮಾಡೋರು. ಇದು ಏನು ನಮ್ಮ ಬರೀ ಬಿಜಾಪುರ ಜಿಲ್ಲೆ ಒಳಗೆ ಆಗ್ಯದ. ಮುಂದೆ ಬರೋ ದಿನದಾಗ ಪ್ರತಿಯೊಂದು ಜಿಲ್ಲಾ ಜಿಲ್ಲಾ ಗ್ರಾಮ ತಾಲೂಕದಲ್ಲಿ ನಾವು ಹೋರಾಟ ಮಾಡ್ತೀವಿ. ಆ ದೊಡ್ಡ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿ ನಿಮ್ಮ ಮುಖಾಂತರ ಹೇಳಕ್ ಬಯಸ್ತೇವೆ.